ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾವೀಗ ಮಾತನಾಡಿಕೊಳ್ತಿರುವ ಈ ಗ್ರಾಮಕ್ಕೆ ಒಂದು ವಿಶೇಷತೆ ಇದೆ. ಅದೇನೆಂದ್ರೆ ಈ ಊರಲ್ಲಿ ಕೇವಲ ಸ್ತ್ರೀಯರು ಮಾತ್ರ ಇರ್ತಾರೆ. ಅವರಿಗೆ ಮದುವೆ ವಯಸ್ಸು ದಾಟಿದ್ರು ಕೂಡ ಮದುವೆಯಾಗಿಲ್ಲ. ಯಾಕಂದ್ರೆ ಅಲ್ಲಿ ಪುರುಷರೇ ಇರೋದಿಲ್ಲ. ಒಂದು ಕಾಲದಲ್ಲಿ ಅಲ್ಲಿದ್ದ ಪುರುಷರು ಕೂಡ ಈಗ ಸಿಟಿಗಳಿಗೆ ಹೋಗಿದ್ದಾರೆ. ಅವರ ಹೆಂಡತಿಯರು ಮಾತ್ರ ಈ ಗ್ರಾಮದಲ್ಲಿ ಒಂಟಿಯಾಗಿ ಜೀವಿಸ್ತಿದ್ದಾರೆ. ಈ ಗ್ರಾಮದಲ್ಲಿ ಸ್ತ್ರೀಯರು ಹೇಳಿದಂತೆಯೇ ನಡೆಯುತ್ತೆ. ಅಂದ್ರೆ ಈ ಊರನ್ನ ಸ್ತ್ರೀಯರೇ ನಡೆಸುತ್ತಿದ್ದಾರೆ. ವ್ಯವಸಾಯದಿಂದ ಹಿಡಿದು ಮನೆ ಕೆಲಸದವರೆಗೂ ಎಲ್ಲಾ ಕೆಲಸಗಳನ್ನ ಸ್ತ್ರೀಯರೇ ಮಾಡ್ತಾರೆ. ಆದ್ರೆ ಈ ಊರಿಗೆ ಯಾರಾದ್ರೂ ಪುರುಷರು ಬಂದ್ರೆ ಆತನನ್ನ ಮದುವೆಯಾಗಲು ಅನೇಕ ಮಹಿಳೆಯರು ಮುಗಿ ಬೀಳ್ತಾರೆ. ಆದ್ರೆ ಅವರಿಗೆ ಕೆಲವೊಂದು ಷರತ್ತುಗಳಿವೆ. ಆ ಪುರುಷನು ಆ ಷರತ್ತುಗಳಿಗೆ ಒಪ್ಪಿಕೊಂಡ್ರೆ ಮಾತ್ರ ಆತನನ್ನ ಅವರು ಮದುವೆಯಾಗ್ತಾರೆ. ಆ ಷರತ್ತುಗಳು ಏನು ಅನ್ನೋದನ್ನ ವಿಡಿಯೋದಲ್ಲಿ ಮುಂದೆ ತಿಳ್ಕೊಳ್ಳೋಣ. ಈ ಭೂಮಿ ಮೇಲೆ ನೂರಾರು ಕೋಟಿಯಷ್ಟು ಮನುಷ್ಯರಿದ್ದಾರೆ. ಅನೇಕ ದೇಶಗಳಿವೆ. ಪ್ರತಿಯೊಂದು ದೇಶದಲ್ಲೂ ಬೇರೆ ಬೇರೆಯಾದ ಆಚಾರ ವಿಚಾರಗಳು, ಸಂಪ್ರದಾಯಗಳಿವೆ. ಆದ್ರೆ ಕೆಲವೊಂದು ದೇಶಗಳಲ್ಲಿ ಅವರ ಆಚಾರ ವಿಚಾರಗಳು, ಸಂಪ್ರದಾಯಗಳು ತುಂಬಾ ವಿಚಿತ್ರವಾಗಿರ್ತವೆ. ಸಾಮಾನ್ಯವಾಗಿ ಎಲ್ಲೇ ಹೋದ್ರೂ ಕೂಡ ಪುರುಷರಿಗೇನೆ ಹೆಚ್ಚು ಪ್ರಾಮುಖ್ಯತೆ ಇರುತ್ತೆ. ಆದ್ರೆ ಕೆಲವೊಂದು ಪ್ರಾಂತಗಳಲ್ಲಿ ಮಹಿಳೆಯರು ಹೇಳಿದ್ದೇ ನಡೆಯುತ್ತೆ. ಮಹಿಳೆಯರಿಗೇನೆ ಹೆಚ್ಚು ಪ್ರಾಮುಖ್ಯತೆ ಇರುತ್ತೆ. ಅಂತಹದ್ದೇ ಈ ಗ್ರಾಮ ಕೂಡ. ಈ ಗ್ರಾಮದ ಹೆಸರು ನೊಯ್ವಾದೋ ಕೋರ್ದಿಯೇರೋ. ಈ ಗ್ರಾಮ ಬ್ರೆಜಿಲ್ ದೇಶದಲ್ಲಿ ವಿನಾತ್ ಗೈರೋಸ್ ಜಿಲ್ಲೆಯಿಂದ 105 ಕಿಲೋಮೀಟರ್ ಅಷ್ಟು ದೂರದಲ್ಲಿದೆ. ಈ ಗ್ರಾಮದಲ್ಲಿ ಸ್ತ್ರೀಯರು ಮಾತ್ರ ನಿವಾಸಿಸ್ತಾರೆ. ಪ್ರಸ್ತುತ ಈ ಗ್ರಾಮದಲ್ಲಿ 600ರಿಂದ 700 ಸ್ತ್ರೀಯರಿದ್ದಾರೆ. ಈ ಗ್ರಾಮದ ಹೆಸರಿನ ಮೇಲೆ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಅದನ್ನ ನೀವಿಲ್ಲಿ ನೋಡಬಹುದು. ಹಾಗೇನೆ ಇವ್ರಿಗೊಂದು ಯೂಟ್ಯೂಬ್ ಚಾನೆಲ್ ಇದೆ, ಮತ್ತೆ ಫೇಸ್ಬುಕ್ ಪೇಜ್ ಕೂಡ ಇದೆ. ಯಾಕಂದ್ರೆ ಇಲ್ಲಿ ಪುರುಷರು ಯಾರು ಕೂಡ ಇಲ್ಲ. ಇದಕ್ಕೋಸ್ಕರ ಈ ಮಹಿಳೆಯರು ವಿಡಿಯೋಗಳನ್ನ ತೆಗೆದು ಅದರಲ್ಲಿ ಅವರ ಹೆಸರು ವಿವರಗಳನ್ನ ಹೇಳ್ತಾರೆ. ಆ ವಿಡಿಯೋಗಳನ್ನ ನೋಡಿದ ಪುರುಷರಿಗೆ ಅವರು ಇಷ್ಟವಾದ್ರೆ ಅವರನ್ನ ಮದುವೆಯಾಗ್ತಾರೆ ಅಂತ ಅವರು ಬಯಸ್ತಾರೆ. ಅದೇ ರೀತಿ ಅನೇಕ ಪುರುಷರು ಇವರನ್ನ ನೋಡಿ ಇವರನ್ನ ಕಾಂಟ್ಯಾಕ್ಟ್ ಆಗಿದ್ದಾರೆ. ಆದ್ರೆ ಮದುವೆಯಾಗಲು ಅವರು ವಿಧಿಸಿರುವ ಷರತ್ತುಗಳನ್ನ ಕೇಳಿ ಮದುವೆಯಾಗಲು ಹಿಂದೇಟು ಹಾಕ್ತಿದ್ದಾರೆ. ಇದಕ್ಕಾಗಿ ಅಲ್ಲಿರುವ ಅನೇಕ ಮಹಿಳೆಯರು ಒಂಟಿಯಾಗಿ ಜೀವನ ಸಾಗಿಸ್ತಿದ್ದಾರೆ. ಹಾಗಂತ ಅಲ್ಲಿ ಯಾರಿಗೂ ಮದುವೆಯಾಗಿಲ್ಲ ಅಂತ ಅಂದ್ಕೊಳ್ಬೇಡಿ. ಅವರಲ್ಲಿ 100ಕ್ಕಿಂತ ಹೆಚ್ಚಿನ ಮಹಿಳೆಯರಿಗೆ ಮದುವೆಗಳಾಗಿವೆ. ಆದ್ರೆ ಆ ಮಹಿಳೆಯ ಗಂಡಂದಿರು ಆ ಗ್ರಾಮದಲ್ಲಿ ಇರೋದಿಲ್ಲ. ಆ ಗ್ರಾಮದಲ್ಲಿರುವ ಮಹಿಳೆಯರ ಮೇಲೆ ಒಂದು ಡಾಕ್ಯುಮೆಂಟರಿಯನ್ನ ಕೂಡ ತೆಗೆದಿದ್ದಾರೆ. ಅದರಲ್ಲಿ ಅವರ ಜೀವನ ವಿಧಾನ ಹೇಗಿರುತ್ತೆ ಅನ್ನೋದನ್ನ ವಿವರವಾಗಿ ತೋರಿಸಿದ್ದಾರೆ. ಬ್ರೆಜಿಲ್ ಅಲ್ಲಿ ಈ ನೊಯ್ವಾ ದೋ ಕೋರ್ದಿಯಾರೋ ಗ್ರಾಮದ ಚರಿತ್ರೆ ತುಂಬಾ ಆಸಕ್ತಿಯಾಗಿರುತ್ತೆ. ಇವರ ಚರಿತ್ರೆಯನ್ನ ತಿಳ್ಕೊಂಡ್ರೆ ಆ ಗ್ರಾಮದಲ್ಲಿ ಕೇವಲ ಸ್ತ್ರೀಯರೇ ಯಾಕಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಇಲ್ಲಿ 18ನೇ ಶತಮಾನದಲ್ಲಿ ಮಾರಿಯಾ ಶಾಂಡನೋವಾ ಎಂಬ ಮಹಿಳೆ ಇರ್ತಾಳೆ. ಆ ಮಹಿಳೆಗೆ ಮದುವೆಯಾಗುತ್ತೆ. ಆದ್ರೆ ತನ್ನ ಪತಿ ತನಗೆ ತುಂಬಾ ಹಿಂಸೆ ಕೊಡ್ತಿರ್ತಾನೆ. ಈ ಕಾರಣದಿಂದ ಮಾರಿಯಾ ಬೇರೆ ಪುರುಷನನ್ನ ಪ್ರೀತಿಸ್ತಾಳೆ. ಆ ವ್ಯಕ್ತಿಯ ಹೆಸರು ಚೀಕೋ ಫರ್ನಾಂಡಿಸ್. ಮಾರಿಯಾ ತನ್ನ ಪತಿಯನ್ನ ಬಿಟ್ಟು ತನ್ನ ಪ್ರಿಯಕರನ ಜೊತೆ ಇರಲು ನಿರ್ಧರಿಸ್ತಾಳೆ. ಯಾಕಂದ್ರೆ ಮಾರಿಯಾ ತನ್ನ ಪ್ರಿಯಕರನಿಂದ ಗರ್ಭಿಣಿಯಾಗಿರ್ತಾಳೆ. 18ನೇ ಶತಮಾನದಲ್ಲಿ ಪತಿಯನ್ನ ಬಿಟ್ಟು ಬೇರೆ ವ್ಯಕ್ತಿಯೊಂದಿಗೆ ಸಹಜೀವನ ಮಾಡೋದು, ಆ ವ್ಯಕ್ತಿಯಿಂದ ಮಗು ಪಡೆಯೋದನ್ನ ಪಾಪ ಎಂದು ಭಾವಿಸ್ತಿದ್ರು. ವಾಸ್ತವವಾಗಿ ಮಾರಿಯಾ ಪತಿ ತನ್ನನ್ನ ಎಂದೂ ಕೂಡ ಇಷ್ಟಪಡ್ತಾ ಇರೋದಿಲ್ಲ. ಅದರೊಂದಿಗೆ ಪ್ರತಿನಿತ್ಯ ತನಗೆ ಟಾರ್ಚರ್ ನೀಡ್ತಾ ಇರ್ತಾನೆ.
ಮಾರಿಯಾ ತನ್ನ ಪ್ರಿಯಕರನ ಸಂಗಡ ಜೀವನ ಮಾಡಲು ನಿರ್ಧರಿಸಿದಾಗ ಆ ನಿರ್ಧಾರ ಆ ಗ್ರಾಮದಲ್ಲಿದ್ದ ಚರ್ಚ್ ಫಾದರ್ಗೆ ಗೊತ್ತಾಗುತ್ತೆ. ಇದು ಚರ್ಚ್ ಫಾದರ್ಗೆ ಇಷ್ಟವಾಗೋದಿಲ್ಲ, ಯಾಕಂದ್ರೆ ಆತನ ದೃಷ್ಟಿಯಲ್ಲಿ ಅದು ಪಾಪ ಆಗಿರುತ್ತೆ. ಆ ಚರ್ಚ್ನ ಫಾದರ್ ಮಾರಿಯಾ ಮತ್ತು ತನ್ನ ಪ್ರಿಯಕರನನ್ನ ಹಾಗೂ ತಮ್ಮ ಮಗುವನ್ನ ಚರ್ಚ್ನಿಂದ ಬಹಿಷ್ಕಾರ ಮಾಡ್ತಾನೆ. ಆಗಿನ ಕಾಲದಲ್ಲಿ ಚರ್ಚ್ನಿಂದ ಬಹಿಷ್ಕಾರ ಮಾಡೋದು ಅಂದ್ರೆ ಊರಿನಿಂದ ಬಹಿಷ್ಕಾರ ಮಾಡಿದಂತೆ, ತಮ್ಮ ಸಮುದಾಯದಿಂದ ಬಹಿಷ್ಕಾರ ಮಾಡಿದಂತೆ ಆಗುತ್ತೆ. ಮತ್ತೆ ಮಾರಿಯಾ ಕುಟುಂಬದ ಮುಂದಿನ 4 ತಲೆಮಾರಿನವರು ಚರ್ಚ್ ಒಳಗಡೆ ಬರಬಾರದು ಎಂದು ಆ ಕುಟುಂಬದ ಮೇಲೆ ನಿಷೇಧ ವಿಧಿಸ್ತಾರೆ. ಚರ್ಚ್ನ ಫಾದರ್ ಮರಿಯಾಳನ್ನ ಚರ್ಚ್ನಿಂದ ಬಹಿಷ್ಕಾರ ಮಾಡಿದ್ದರಿಂದ ಆ ಗ್ರಾಮದಲ್ಲಿನ ಸ್ತ್ರೀಯರೆಲ್ಲರೂ ಕೂಡ ಕೆಟ್ಟವರು ಎಂಬ ಭಾವನೆ ಸುತ್ತಮುತ್ತಲಿನ ಗ್ರಾಮಗಳಿಗೆ ಬರುತ್ತೆ. ಇಷ್ಟೇ ಅಲ್ಲದೆ ಆ ಗ್ರಾಮದ ಸ್ತ್ರೀಯರನ್ನ ಮದುವೆ ಮಾಡಿಕೊಳ್ಳಲು ಯಾರೂ ಕೂಡ ಮುಂದಾಗೋದಿಲ್ಲ. ಈ ಅವಮಾನದಿಂದ ಇದಕ್ಕೂ ಮುಂಚೆ ಮದುವೆಯಾಗಿದ್ದ ಮಹಿಳೆಯರ ಗಂಡಂದಿರೆಲ್ಲರೂ ಕೂಡ ಅವರನ್ನ ಬಿಟ್ಟು ಹೋಗ್ತಾರೆ. ಈ ಕಾರಣದಿಂದಾನೇ ಆ ಮಹಿಳೆಯರು ತಮ್ಮ ಗ್ರಾಮದಲ್ಲಿ ಒಂಟಿಯಾಗಿ ಜೀವಿಸಬೇಕಾಗತ್ತೆ. ಇದರಿಂದ ಪ್ರತಿಯೊಂದು ಕೆಲಸವನ್ನ ತಾವೇ ಮಾಡಿಕೊಳ್ಬೇಕಾಗತ್ತೆ. ವ್ಯವಸಾಯದಿಂದ ಹಿಡಿದು ಮನೆ ಕೆಲಸದವರೆಗೂ ಹಾಗೂ ಜೀವನ ಸಾಗಿಸಲು ಬೇಕಾದ ಹಣವನ್ನ ಕೂಡ ಅವರೇ ಸಂಪಾದಿಸಿಕೊಳ್ಬೇಕಾಗತ್ತೆ. ಆಮೇಲೆ 1950ರಲ್ಲಿ ಆ ಗ್ರಾಮಕ್ಕೆ ಒಬ್ರು ಚರ್ಚ್ ಫಾದರ್ ಬರ್ತಾರೆ. ಅವರು ಆ ಊರಲ್ಲಿರೋ ಡೋನಾ ಡೆಲಿನಾ ಎಂಬ ಸ್ತ್ರೀಯನ್ನ ಮದುವೆಯಾಗ್ತಾರೆ. ಆದ್ರೆ 1955ರಲ್ಲಿ ಆ ಚರ್ಚ್ ಫಾದರ್ ಸತ್ತು ಹೋಗ್ತಾರೆ. ಆ ಫಾದರ್ ಡೋನಾ ಡೆನಿಲಾರನ್ನ ಮದುವೆಯಾಗಿ ಆ ಊರಿನ ಸ್ತ್ರೀಯರು ಕೆಟ್ಟವರಲ್ಲ ಅಂತ ನಿರೂಪಿಸ್ತಾರೆ. ಆದ್ರೂ ಸುತ್ತಮುತ್ತಲಿನ ಗ್ರಾಮದ ಜನರು ಆ ಗ್ರಾಮದ ಮಹಿಳೆಯರನ್ನ ಕೆಟ್ಟವರೆಂದು ಭಾವಿಸ್ತಿರ್ತಾರೆ. ಇಷ್ಟೇ ಅಲ್ಲದೆ ಅವರಿಗೆ ಚರ್ಚ್ ಒಳಗಡೆ ಬರೋದಕ್ಕೆ ಅನುಮತಿ ಕೊಡೋದಿಲ್ಲ. ಆ ಗ್ರಾಮದ ಮಹಿಳೆಯರೆಲ್ಲರೂ ಸೇರಿ ಡೋನಾ ಡೆನಿಲಾರನ್ನ ಗ್ರಾಮದ ಹಿರಿಯ ವ್ಯಕ್ತಿಯಾಗಿ ಆರಿಸಿಕೊಳ್ತಾರೆ. 1960ರಲ್ಲಿ ಒಬ್ಬ ಮಹಿಳೆಯನ್ನ ಊರಿಗೆ ದೊಡ್ಡವರು ಅಂತ ನೇಮಿಸಿಕೊಳ್ಳೋದು ಅಂದ್ರೆ ಅದು ತುಂಬಾ ದೊಡ್ಡ ವಿಷಯ. ಆಗಿಂದ ಆ ಗ್ರಾಮದ ಸ್ತ್ರೀಯರು ತಮಗಿಷ್ಟ ಬಂದಂತೆ ಜೀವಿಸಲು ನಿರ್ಧರಿಸ್ತಾರೆ. ಇದರಿಂದ ಅವರು ತಮ್ಮ ಹೊಸ ನಿಯಮಗಳನ್ನ, ಷರತ್ತುಗಳನ್ನ ಮಾಡಿಕೊಳ್ತಾರೆ. ಹೀಗೆ ಆ ಊರಲ್ಲಿ ಕೇವಲ ಸ್ತ್ರೀಯರು ಮಾತ್ರ ನಿವಾಸಿಸಲು ಶುರು ಮಾಡ್ತಾರೆ. ಆದ್ರೆ ಈಗ ಆ ಮಹಿಳೆಯರಿಗೆ ಪುರುಷರ ಅವಶ್ಯಕತೆ ಇದೆ. ಅವರು ಕೂಡ ಮದುವೆಯಾಗಬೇಕು ಅಂತ ಭಾವಿಸ್ತಿದ್ದಾರೆ. ಆದ್ರೆ ಅವರಿಗೆ ಪುರುಷರ ಮೇಲೆ ನಂಬಿಕೆ ಇಲ್ಲ. ಇದೇ ಕಾರಣದಿಂದ ಆ ಗ್ರಾಮದಲ್ಲಿ ಕೇವಲ ಕೆಲವೇ ಕೆಲವು ಸ್ತ್ರೀಯರಿಗೆ ಮಾತ್ರ ಮದುವೆಯಾಗಿವೆ. ಇನ್ನು ಅವರು ವಿಧಿಸಿರೋ ಷರತ್ತುಗಳು ಏನಂದ್ರೆ, ಆ ಮಹಿಳೆಯರ ಗಂಡಂದಿರು ಆ ಗ್ರಾಮದಲ್ಲಿ ವಾರದಲ್ಲಿ ಕೇವಲ 2 ದಿನಗಳು ಮಾತ್ರ ತಮ್ಮ ಸಂಗಡ ಇರಬೇಕು. ಉಳಿದ 5 ದಿನಗಳು ಸಿಟಿಗೆ ಹೋಗಿ ಹಣ ಸಂಪಾದಿಸಿಕೊಂಡು ಬರಬೇಕು. ಆ ಪುರುಷನು ಆ ಊರಲ್ಲಿ ಎಂದಿಗೂ ಕೂಡ ಭೂಮಿ ಅಥವಾ ಜಮೀನು ಕೊಂಡುಕೊಳ್ಳಲು ಅನುಮತಿ ಇರೋದಿಲ್ಲ. ಆ ಗ್ರಾಮಕ್ಕೆ ಎಂದಿಗೂ ಕೂಡ ಹಿರಿಯ ವ್ಯಕ್ತಿಯಾಗಿ ಆಯ್ಕೆಯಾಗೋದಿಲ್ಲ. ಅವರು ಬೇರೆ ಮಹಿಳೆಯೊಂದಿಗೆ ತಪ್ಪಾಗಿ ವರ್ತಿಸಬಾರದು. ಇದರ ಜೊತೆಗೆ ಆ ಪುರುಷನು ಮದುವೆಗೂ ಮುಂಚೆ ತಮ್ಮ ಸಂಪಾದನೆಯಲ್ಲಿಂದ ಸ್ವಲ್ಪ ಹಣವನ್ನ ಆ ಗ್ರಾಮದ ಮಹಿಳೆಯರಿಗೋಸ್ಕರ ಕೊಡಬೇಕು. ಇವೆಲ್ಲ ಷರತ್ತುಗಳನ್ನ ಕೇಳಿದ್ಮೇಲೆ ಅನೇಕ ಪುರುಷರು ಆ ಗ್ರಾಮದ ಸ್ತ್ರೀಯರನ್ನ ಮದುವೆ ಮಾಡಿಕೊಳ್ಳಲು ಮುಂದೆ ಬರುತ್ತಿಲ್ಲ.
ಆದ್ರೆ ಮದುವೆ ಮಾಡಿಕೊಂಡ ಕೆಲವೇ ಕೆಲವು ಪುರುಷರು ತಮ್ಮ ಹೆಚ್ಚಿನ ಕಾಲವನ್ನ ಸಿಟಿಗಳಲ್ಲೇ ಕಳೆಯುತ್ತಿದ್ದಾರೆ. ಹೀಗೆ ಕಾಲ ಕಳೀತಾ ಇದ್ದಂತೆ ನೋವಿಯಾ ಕೋರ್ದಿಯಾರೋ ಗ್ರಾಮ ಮಹಿಳಾ ಶಕ್ತಿ ಎಂಬ ಹೆಸರಿಗೆ ಪ್ರಸಿದ್ಧವಾಗುತ್ತೆ. ಈ ಊರಿನ ಬಗ್ಗೆ ಡಾಕ್ಯುಮೆಂಟರಿಯನ್ನ ಕೂಡ ತೆಗೆದಿದ್ದಾರೆ. ಅನೇಕ ಪ್ರವಾಸಿಗರು ಈ ಗ್ರಾಮವನ್ನ ಸಂದರ್ಶಿಸಲು ಬರ್ತಾರೆ. ಈ ಗ್ರಾಮದಲ್ಲಿ ಮಹಿಳೆಯರೇ ವ್ಯವಸಾಯ ಮಾಡ್ತಾರೆ. ಹಾಗೇನೆ ಅಲ್ಲೊಂದು ಫ್ಯಾಕ್ಟರಿ ಕೂಡ ಇದೆ. ಆ ಫ್ಯಾಕ್ಟರಿಯಲ್ಲಿ ಬಟ್ಟೆಗಳನ್ನ ತಯಾರಿಸ್ತಾರೆ. ಪ್ರಸ್ತುತ ಈ ಗ್ರಾಮದ ಮಹಿಳೆಯರು ಗಂಡನಿಗೋಸ್ಕರ ಸೋಷಿಯಲ್ ಮೀಡಿಯಾವನ್ನ ಉಪಯೋಗಿಸಿಕೊಳ್ತಿದ್ದಾರೆ. ತಮ್ಮ ಜೀವನ ಸಂಗಾತಿಗೋಸ್ಕರ ಹುಡುಕ್ತಿದ್ದಾರೆ. ಆದ್ರೆ ಈಗ ಈ ಗ್ರಾಮದ ಅನೇಕ ಮಹಿಳೆಯರು ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಅದೇನೆಂದ್ರೆ ಅವರನ್ನ ಮದುವೆಯಾಗುವ ಪುರುಷರು ವಾರದಲ್ಲಿ 4ರಿಂದ 5 ದಿನಗಳು ತಮ್ಮ ಸಂಗಡವೇ ಅವರ ಗ್ರಾಮದಲ್ಲೇ ಇರಬಹುದು. ಆದ್ರೆ ಅವರು ಆ ಮಹಿಳೆಯ ಮಾತಿನಂತೆ ನಡೆದುಕೊಳ್ಬೇಕು. ಅವರನ್ನ ಅರ್ಥ ಮಾಡಿಕೊಂಡು ಅವರ ಜೊತೆ ಜೀವಿಸಬೇಕು. ಅವರ ಷರತ್ತುಗಳನ್ನ ಒಪ್ಪಿ ಕೆಲವರು ಪುರುಷರು ಅವರನ್ನ ಮದುವೆ ಮಾಡಿಕೊಂಡಿದ್ದಾರೆ. ಈಗ ಅವರು ಆ ಸ್ತ್ರೀಯರ ಸಂಗಡ ಅದೇ ಗ್ರಾಮದಲ್ಲಿ ಜೀವಿಸ್ತಿದ್ದಾರೆ. ಆ ಗ್ರಾಮದಲ್ಲಿ ಒಂದು ದೊಡ್ಡ ಥಿಯೇಟರ್ ಇದೆ. ಇದರಲ್ಲಿ ಅವರು ಆಗಾಗ ಹಾಡು ಹಾಡ್ತಾ ಡ್ಯಾನ್ಸ್ ಮಾಡ್ತಾ ಸಂಭ್ರಮಿಸ್ತಾರೆ. ಮತ್ತೆ ಅವರ ಮೊದಲ ನಾಯಕಿಯಾದ ಡೋನಾ ಡೆನಿಲಾರನ್ನ ನೆನಪು ಮಾಡಿಕೊಳ್ತಾರೆ. ಆ ಗ್ರಾಮದಲ್ಲಿ ಒಂದು ದಿನಸಿ ಅಂಗಡಿ ಇದೆ. ಅವರೆಲ್ಲರೂ ಕೂಡ ಅಲ್ಲೇ ಸಾಮಾನುಗಳನ್ನ ತೆಗೆದುಕೊಳ್ತಾರೆ. ಮತ್ತೆ ಪೌಲ್ಟ್ರಿ ಫಾರ್ಮ್ ಇದೆ, ಒಂದು ದೊಡ್ಡ ಕಿಚನ್ ಇದೆ. ಅವರೆಲ್ಲರೂ ಕೂಡ ಅಲ್ಲೇ ಸೇರಿ ಊಟ ಮಾಡ್ತಾರೆ. ಪ್ರಾರಂಭದಲ್ಲಿ ಈ ಮಹಿಳೆಯರ ಹತ್ರ ಏನೂ ಇರಲಿಲ್ಲ. ಅವರು ಒಂಟಿಯಾಗಿದ್ದಕ್ಕೆ ತುಂಬಾ ಬೇಸರಗೊಳ್ತಿದ್ರು. ಆದ್ರೆ ಈಗ ಆ ಊರಲ್ಲಿ ಎಲ್ಲಾ ಸೌಲಭ್ಯಗಳಿವೆ. ಅವರಿಗಿರುವ ಏಕೈಕ ಕೊರತೆ ಅಂದ್ರೆ ಪುರುಷರು. ಯಾರಾದ್ರೂ ಅವರನ್ನ ಮದುವೆ ಮಾಡಿಕೊಳ್ಬೇಕು ಅಂದ್ರೆ ಅವರು ಅವರನ್ನ ಸ್ವಾಗತಿಸಿಕೊಳ್ತಾರೆ, ಅವರೊಂದಿಗೆ ತಮ್ಮ ಬದುಕು ಕಟ್ಟಿಕೊಳ್ತಾರೆ. ಆದ್ರೆ ಆ ಪುರುಷನು ತಮ್ಮ ಷರತ್ತುಗಳಿಗೆ ಒಪ್ಪಿಕೊಳ್ಬೇಕು. ಇಲ್ಲಿ ಕಾಣಿಸ್ತಿರುವ ಈ ವ್ಯಕ್ತಿ ಕಳೆದ 22 ವರ್ಷಗಳಿಂದ ಅದೇ ಗ್ರಾಮದಲ್ಲಿದ್ದಾನೆ. ಈ ಮಹಿಳೆ ಆತನ ಹೆಂಡತಿ. ಇವರು ಕಳೆದ 22 ವರ್ಷಗಳಿಂದ ಅನ್ಯೋನ್ಯವಾಗಿ ಜೀವಿಸ್ತಿದ್ದಾರೆ. ಈ ಗ್ರಾಮದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮುಖಾಂತರ ಹಂಚಿಕೊಳ್ಳಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ. ಈ ರೀತಿ ಆಸಕ್ತಿಯಾದ ವಿಡಿಯೋಗಳನ್ನ ನೋಡಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thank you for watching.